ದೇವಸ್ಥಾನದೊಳಗಡೆ ಪೂಜೆ ಸಲ್ಲಿಸೋದಕ್ಕೆ ದಲಿತರಿಗೆ ಏನಾನ ಅವಕಾಶ ಇದೆಯಾ?
ಮಂದಿರದೊಳಗೆ ಯಾರೋ ಒಬ್ರು ಮಾತ್ರ, ಅದಕ್ಕೋಸ್ಕರ ನಿಯುಕ್ತರಾಗಿರೋರು ಮಾತ್ರ ಮಾಡ್ತಾರೆ. ಇದು ಮಂದಿರದೊಳಗೆ ಮಾತ್ರ.
ನಾನು ಗಮನಿಸಿದೆ, ಈ ಮನುಷ್ಯ ಒಂದ್ ಕಾರ್ಯಕ್ರಮದಲ್ಲಿ ಹೇಳೋ ರೀತಿ ನೋಡ್ತು ಅಂತಂದ್ರೆ ಶೂದ್ರ ಶೂದ್ರನಾಗೆ ಇರ್ಬೇಕು, ಬ್ರಾಹ್ಮಣ ಬ್ರಾಹ್ಮಣನಾಗೆ ಇರ್ಬೇಕು ಅನ್ನೋ ರೀತಿ ಗೊತ್ತಾಗುತ್ತೆ.
ಒಂದು ಮಂದಿರ ಅಂತಂದ ಮೇಲೆ ಯಾರೋ ಒಬ್ರು ಮಾತ್ರ ಅಲ್ಲಿ ಪೂಜೆ ಮಾಡ್ತಾರೆ, ಎಲ್ಲರೂ ಬಂದು ಮಾಡ್ಲಿಕ್ಕೆ ಆಗೋದಿಲ್ಲ. ಮಂದಿರದೊಳಗೆ ಯಾರೋ ಒಬ್ರು ಮಾತ್ರ, ಅದಕ್ಕೋಸ್ಕರ ನಿಯುಕ್ತರಾಗಿರೋರು ಮಾತ್ರ ಮಾಡ್ತಾರೆ. ಇದು ಮಂದಿರದೊಳಗೆ ಮಾತ್ರ.
ನೀವು ಬ್ರಾಹ್ಮಿಣ್ಸು ಎಲ್ಲ ಅಲ್ಲ, ಕೆಲವರು ಗುಟ್ಟಾಗಿ ಹೋಗಿ ಮಾಂಸ ಮತ್ತೆ ಮದ್ಯ ಸೇವನೆ ಮಾಡಕ್ಕಾಗುತ್ತೆ. ಅದನ್ನ ನಾನೆಲ್ಲ ಸ್ವಾಮಿ ಹೇಳಿರೋದು, ತಮ್ಮ ಸ್ವಾಮೀಜಿಗಳೇ, ಹಿಂದಿನ ಹಿರೀ ಸ್ವಾಮೀಜಿಗಳು ಹೇಳಿರೋದು.
ಇವತ್ತಿನ ವಾತಾವರಣದಲ್ಲಿ ಬ್ರಾಹ್ಮಣರು ಕೂಡ ಗುಟ್ಟು ಗುಟ್ಟಾಗಿ, ಕೆಲವರು ಬಹಿರಂಗವಾಗಿ ಮದ್ಯ ಮಾಂಸವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ನಾವು ರಾಮಾಯಣ, ಮಹಾಭಾರತ ಅಂತ ಹಲವಾರು ಪುರಾಣಗಳನ್ನ ಓದ್ಕೊಂಡ್ ಬಂದಿರೋರು. ರಾಮಾಯಣ ಬರ್ದವನ್ ಯಾರ್ರೀ? ವಾಲ್ಮೀಕಿ. ವಾಲ್ಮೀಕಿ ಅಲ್ವಾ? ಅವರ ಇಂಥ ಜಾತಿಯವರು ಅಂತೇಳಿ ನಮ್ ರಾಮ, ನಮ್ ಸೀತೆ, ನಮ್ಮ ಹನುಮಂತ ಅಂತ ಓದಕ್ಕಾಗುತ್ತೆ? ಅದೇ ರೀತಿ ಅವನ್ ಪೂಜೆ ಮಾಡಕ್ಕೆ ನಮ್ಗೆ ಅವಕಾಶ ಇಲ್ಲ ಅಂತಂದ್ರೆ ಇದ್ಯಾವನೇ ರೀ? ರಾಮಾಯಣದಲ್ಲಿ ರಾಮನ್ಗೆ ಇಲ್ದೇ ಇರೋ ಜಾತಿ ನಿಮ್ಗೆ ಯಾಕ್ರಿ? ಶಬರಿ ತನ್ನ ಎಂಜಲ್ ಮಾಡಿದ ಒಂದು ನೇರಳೆ ಹಣ್ಣು ಕೊಟ್ಟಾಗ ರಾಮ ಅತ್ಯಂತ ಪ್ರೀತಿಯಿಂದ ತಿಂದ. ಅವತ್ತು ರಾಮನ್ಗೆ ಆ ಜಾತಿ ಕಾಣಿಸ್ಲಿಲ್ಲ. ಜೊತೆಯಲ್ಲಿ ತನ್ನ ಆಸ್ಥಾನದಲ್ಲಿ ಒಬ್ಬ ಅಗಸ ಏನೋ ಮಾತಾಡ್ದ ಅಂತೇಳಿ ತನ್ನ ಹೆಂಡತಿನೇನೆ ಕಾಡ್ಗಡ್ದ. ಇಂಥ ಆದರ್ಶ ಪುರುಷ ಶ್ರೀರಾಮಚಂದ್ರ. ಅಂತ ವಿಚಾರದಲ್ಲಿ ನೀವು ರಾಜಕೀಯ ಮಾಡಿಕೊಂಡು ಈ ಒಂದು ವರ್ಣಭೇದಗಳನ್ನ ಇನ್ನ ಜೀವಂತವಾಗಿ ಉಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ. ನಮ್ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೀತು, ಆದ್ರೂ ಸಹ ನಾವು ಅಭಿವೃದ್ಧಿ ಹೊಂದಿರ ಇನ್ನ ಹಿಂದೆನೆ ಬಿದ್ದಿದ್ದೀವಿ. ಯಾಕೆಂತಂದ್ರೆ ನಿಮ್ಮಂತ ಮಹಾನ್ ಪುರುಷರುಗಳಿಂದ ನಮ್ಮಲ್ಲಿ ಸಮಾನತೆ, ನಮ್ಮ ಸಹಬಾಳ್ವೆ ಬಂದು ಪ್ರತಿಯೊಬ್ರು ಒಂದು ಅಭಿವೃದ್ಧಿ ಹೊಂದಿ ಪ್ರತಿಯೊಬ್ರು ಸಮಾನವಾಗಿ ಬದುಕಬೇಕು ಅನ್ನೋ ಉದ್ದೇಶ ಬಿಟ್ರೆ ನಮ್ದು ಯಾವುದೇ ಬೇರೆ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇರ್ಬೋದು ಅಥವಾ ಶೋಷಿತ ಸಮುದಾಯಗಳ ಒಕ್ಕೂಟ ಇರ್ಬೋದು, ಇದೇ ಒಂದು ವಿಷಯಗಳನ್ನ ಇಟ್ಕೊಂಡು ನಾವು ಜನರುಗಳಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇರೋದು ಬಿಟ್ರೆ ಬೇರೆ ಯಾವುದೂ ಉದ್ದೇಶ ಇಲ್ಲ.